ಚಾಕ್ಲೇಟ್ನಲ್ಲಿ ಮಂಪರು ಔಷಧಿಯನ್ನ ಇಟ್ಟು ಮತ್ತು ಬರೆಸಿ ನಂತರ ಕಳ್ಳತನ ಮಾಡ್ತಾ ಇದ್ದಂತಹ ಖತರ್ನಾಕ್ ಕಳ್ಳನನ್ನ ಈಗ ಧಾರವಾಡ ಪೊಲೀಸರು ಬಂಧಿಸಿದ್ದಾರೆ. ಮೊಹಮ್ಮದ್ ಶಂಶೇರ್ ಎಂಬಾತ ಬಂಧಿತ ಆರೋಪಿಯಾಗಿದ್ದಾನೆ. ಮಲ್ಲಿಕಾರ್ಜುನ್ ಎಂಬಾತನಿಗೆ ಚಾಕ್ಲೇಟ್ನಲ್ಲಿ ಮಂಪರು ಔಷಧವನ್ನ ನೀಡಿ ಈತ ಚಿನ್ನವನ್ನ ಕಳ್ಳತನ ಮಾಡಿದ. ಧಾರವಾಡದ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಒಂದು ಘಟನೆ ನಡೆದಿತ್ತು. ಇನ್ನು ಧಾರವಾಡ ಶಹರ ಠಾಣೆ ಪೊಲೀಸರಿಂದ ಈ ಖತರ್ನಾಕ್ ಅಂತಾರಾಜ್ಯ ಕಳ್ಳ ಏನಿದಾನಲ್ಲ ಮೊಹಮ್ಮದ್ ಶಂಶೇರ್, ಈತ ಬಂಧನವಾಗಿರುವಂಥದ್ದು. ಸದ್ಯಕ್ಕೆ ಕಳೆದ ತಿಂಗಳು ನವೆಂಬರ್ 9ನೇ ತಾರೀಕು ಧಾರವಾಡದಲ್ಲಿ ಈ ಒಂದು ಪ್ರಕರಣ ಕೂಡ ನಡೆದಿತ್ತು. ಪ್ರಕರಣದ ಹಿನ್ನೆಲೆ, ಘಟನೆ ಹಿನ್ನೆಲೆ ಮಲ್ಲಿಕಾರ್ಜುನ್ ಅವರು ಪ್ರಕರಣವನ್ನು ದಾಖಲಿಸಿರ್ತಾರೆ. ಇನ್ನು ಸಿನಿಮಾ ನೋಡಲು ಹೋದಂತಹ ಸಂದರ್ಭದಲ್ಲಿ ಈತ ಸ್ನೇಹ ಬೆಳೆಸಿರ್ತಾನೆ. ಮೊಹಮ್ಮದ್ ಶಂಶೇರ ಕಳ್ಳತನ ಮಾಡಿದಂತಹ ಆರೋಪಿ ಏನಿದ್ದಾನೆ ಮಲ್ಲಿಕಾರ್ಜುನ ವಿಜಯಪುರ ಎಂಬಾತರಿಗೆ ಚಾಕ್ಲೇಟ್ನಲ್ಲಿ ಈ ಒಂದು ಏನು ಮಂಪರು ಬರುವಂತಹ ಔಷಧಿ ಏನಿರುತ್ತೆ ಅದನ್ನು ಹಾಕಿ ತದನಂತರ ಆತನ ಬಳಿ ಇದ್ದಂಥ ಮಲ್ಲಿಕಾರ್ಜುನ್ ಬಳಿ ಇದ್ದಂತಹ ಮತ್ತು ಬಂದಾಗ ಮಲ್ಲಿಕಾರ್ಜುನ್ ಬಳಿ ಇದ್ದಂತಹ ಚಿನ್ನವನ್ನು ಕಳ್ಳತನ ಮಾಡಿರ್ತಾನೆ. ಈಗ ಸದ್ಯಕ್ಕೆ ಧಾರವಾಡ ತಾಲೂಕಿನ ಉಪ್ಪಿನ ಬೆಟಗೆರೆ ಗ್ರಾಮದ ಮಲ್ಲಿಕಾರ್ಜುನ್ ಸಿನಿಮಾ ನೋಡೋದಕ್ಕೆ ಹೋದಾಗ ಈ ರೀತಿಯಾಗಿ ಕಳ್ಳತನ ಆಗಿತ್ತು. ಸುಮಾರು 75,000 ರೂಪಾಯಿ ಮೌಲ್ಯದ ಚಿನ್ನದ ಸರವನ್ನ ಈ ಖತರ್ನಾಕ್ ಕಳ್ಳ ಕದ್ದಿರ್ತಾನೆ. ಮೂರ್ಛೆ ಹೋಗಿ ತೀವ್ರ ಅಸ್ವಸ್ಥಗೊಂಡಿದ್ದಂತಹ ಮಲ್ಲಿಕಾರ್ಜುನನ ಖಾಸಗಿ ಆಸ್ಪತ್ರೆಗೂ ಕೂಡ ಚಿಕಿತ್ಸೆ ಸೇರಿಸಿ ಚಿಕಿತ್ಸೆಯನ್ನು ಕೂಡ ನೀಡಲಾಗಿತ್ತು. ಸದ್ಯಕ್ಕೆ ಪ್ರಕರಣ ದಾಖಲಾದಂತಹ ಬಳಿಕ ಪೊಲೀಸರು ಕೂಡ ಫೀಲ್ಡ್ಗಿಳಿದಿರ್ತಾರೆ. ಬಿಹಾರಕ್ಕೆ ತೆರಳಿ ಈ ಆರೋಪಿ ಮೊಹಮ್ಮದ್ ಶಂಶೇರ್ ಏನಿದ್ದಾನೆ ಈತನನ್ನ ಎಳೆದುಕೊಂಡು ಬಂದು ಈಗ ಜೈಲಿಗಟ್ಟಿರುವಂಥದ್ದು.
ಮೋಸ್ಟ್ಲಿ ಮಿಕ್ಕಿರೋ ಎಲ್ಲ ಚಾಕ್ಲೇಟ್ನಲ್ಲೂ ಆ ಥರ ಡ್ರಗ್ಸ್ ಹಾಕಿದ್ದ ಏನು ಗೊತ್ತಿಲ್ಲ ಸರ್ ನನಗದು. ಅದು ನಾನು ತಿಂದ 10 ನಿಮಿಷಕ್ಕೆ ಅದು ಅನ್ಕಾನ್ಷಿಯಸ್ ಆಗಿಬಿಟ್ಟು ಕೊಟ್ಟಿದ್ದೆ ಸರ್. ಅವನ ಕಡೆ ಕೆಲವೊಂದು ತುಂಬ ಇತ್ತು ಚಾಕ್ಲೇಟು, ಅದರಲ್ಲಿ ನನಗೊಂದು ಕೊಟ್ಟ. ನಾನು ಚಾಯ್ಸೇಬಲ್ ಮಾಡಿ ತೊಗೊಂಡೆ ಅದರಲ್ಲಿ. ಹಾಗಾಗಿ ನನಗೆ ಡೌಟ್ ಬರಲಿಲ್ಲ, ತೊಗೊಂಡು ತಿಂದೆ ಸರ್. ಅದು ಇದ್ದ ಯಾವುದೇ ವ್ಯಕ್ತಿ ಆದರೂ ಅವನ ಮಾತಿಗೆ ಯಾವುದೇ ವ್ಯಕ್ತಿ ಆದರೂ ಎಂಥ ವ್ಯಕ್ತಿ ಆದರೂ ಮರಳಾಗ್ಬೋದು ಸರ್. ಆ ರೀತಿ ನನ್ನ ಜೊತೆ ಕಮ್ಯುನಿಕೇಷನ್ ಮಾಡಿದ ಅವನು. ನೋಡೋಕ್ಕೆ ಸ್ವಲ್ಪ ಎತ್ತರವಾಗಿದ್ದ, ತಲೆಯಲ್ಲೂ ಅಷ್ಟೊಂದು ಕೂದಲಿಲ್ಲ.
ಪ್ರಸ್ತಾಪ ಮಾಡ್ತಾ ಇರೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧಾರವಾಡ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಕಂಪ್ಲೇನೆಂಟ್ ಬಂದು ನಮಗೆ ಕಂಪ್ಲೇಂಟ್ ಕೊಡ್ತಾರೆ. ಥಿಯೇಟರಲ್ಲಿ ಒಬ್ಬ ಒಂದು ಚಾಕ್ಲೇಟ್ ಕೊಡ್ತಾನೆ. ಚಾಕ್ಲೇಟ್ ತೊಗೊಂಡ ತಕ್ಷಣ ಜ್ಞಾನ ತಪ್ಪಿತ್ತು ನನಗೆ, ಮತ್ತು ನನ್ನ ಕೊರಳಲ್ಲಿದ್ದಿದ್ದು ಸರ ಕಳ್ತನ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ಇದರ ಸಂಬಂಧ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಮಾಡಿ ಇದರಲ್ಲಿ ಆರೋಪಿ ಮೊಹಮ್ಮದ್ ಶಂಶೇರ್ ಅಂತ ಹೇಳಿ, ಇವನು 48 ವರ್ಷ ಇವನ ವಯಸ್ಸು. ಇವನು ಬೇಸಿಕಲಿ ಬಿಹಾರದವನು. ಅವನು ಇದೇ ಮೋಡಸ್ ಆಪರೆಂಡಿ ಮಾಡಿಕೊಂಡು ಎಲ್ಲ ಕಡೆ ಮಾಡ್ತಿದ್ದ. ಇವನ್ನ ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಇಂಥದ್ದು ಈ ಸೇಮ್ ಮೋಡಸ್ ಯೂಸ್ ಮಾಡಿ ಬೇರೆ ಕಡೆ ಎಲ್ಲಾದರೂ ಬೇರೆ ರಾಜ್ಯಗಳಲ್ಲಿ ಅಥವಾ ನಮ್ಮ ಬೇರೆ ಡಿಸ್ಟಿಕ್ಸಲ್ಲಿ ಎಲ್ಲಾದರೂ ಇಂಥದ್ದು ಪ್ರಕರಣಗಳು ಇದೆಯಾ ಅಂತ ಹೇಳಿ ಎಲ್ಲ ನಮಗೆ ಎಲ್ಲ across the state, across India ನಾವು ಮೆಸೇಜು ಕಳಿಸಿದ್ದೀವಿ, ಇಂಥ ಒಬ್ಬ ವ್ಯಕ್ತಿನ ನಾವು ದಸ್ತಗಿರಿ ಮಾಡಿದ್ದೀವಿ ಅಂತ. ಇನ್ವೆಸ್ಟಿಗೇಷನ್ ಇನ್ನೂ ಚಾಲ್ತಿಯಲ್ಲಿದೆ. ಅದು ಅದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಎಂಥ ಡ್ರಗ್ಸ್ ಅವರು ಬೆರೆಸಿದ್ರು, ಯಾವುದು ಆ ಥರ ಎಷ್ಟೊತ್ತು ಆ ಥರ ಆಗುತ್ತೆ, ಅದರದ್ದೇನಾದರೂ ಬೇರೆ ಪರಿಣಾಮಗಳು ಇರುತ್ತಾ ಏನು ಇತ್ಯಾದಿ ಅಂತ ಹೇಳಿ ತನಿಖೆಯಲ್ಲಿ we will find it out.
ಎಲ್ಲ ಅನಿಸುತ್ತೆ ಮೋಸ್ಟ್ಲಿ. ಮಿಕ್ಕಿರೋ ಎಲ್ಲ ಚಾಕ್ಲೇಟ್ನಲ್ಲೂ ಆ ಥರ ಡ್ರಗ್ಸ್ ಹಾಕಿದ್ದ ಏನು ಗೊತ್ತಿಲ್ಲ ಸರ್ ನನಗದು. ಅದು ನಾನು ತಿಂದ 10 ನಿಮಿಷಕ್ಕೆ ಅದು ಅನ್ಕಾನ್ಸಿಯಸ್ ಆಗಿಬಿಟ್ಟು ಕೊಟ್ಟಿದ್ದೆ ಸರ್. ಅವನ ಕಡೆ ಕೆಲವೊಂದು ತುಂಬ ಇತ್ತು ಚಾಕ್ಲೇಟು, ಅದರಲ್ಲಿ ನನಗೊಂದು ಕೊಟ್ಟ. ನಾನು ಚಾಯ್ಸೇಬಲ್ ಮಾಡಿ ತೊಗೊಂಡೆ ಅದರಲ್ಲಿ. ಹಾಗಾಗಿ ನನಗೆ ಡೌಟ್ ಬರಲಿಲ್ಲ, ತೊಗೊಂಡು ತಿಂದೆ ಸರ್. ಅದು ಇದ್ದ ಯಾವುದೇ ವ್ಯಕ್ತಿ ಆದರೂ ಅವ್ನ ಮಾತಿಗೆ ಯಾವುದೇ ವ್ಯಕ್ತಿ ಆದರೂ ಎಂಥ ವ್ಯಕ್ತಿ ಆದರೂ ಮರಳಾಗ್ಬೋದು ಸರ್. ಆ ರೀತಿ ನನ್ನ ಜೊತೆ ಕಮ್ಯುನಿಕೇಷನ್ ಮಾಡಿದ ಅವನು. ನೋಡೋಕ್ಕೆ ಸ್ವಲ್ಪ ಎತ್ತರವಾಗಿದ್ದ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.